ನಮಸ್ಕಾರ ವೀಕ್ಷಕರೇ, ಅಖಾಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ಭಂಡಾರು. ನಾನೀಗ ನಿಂತಿರುವಂತ ಜಾಗ ಬೆಳಗಾವಿ ಲೋಕಸಭಾ ಕ್ಷೇತ್ರ. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಜಿದ್ದಾಜಿದ್ದಿನ ಸ್ಪರ್ಧೆಯನ್ನ ನಿರೀಕ್ಷೆ ಮಾಡಬಹುದು. ಯಾಕಂತ ಹೇಳಿದ್ರೆ ಈ ಬಾರಿ ಬಿಜೆಪಿಯಿಂದ ಕಣದಲ್ಲಿರೋದು ಜಗದೀಶ್ ಶೆಟ್ಟರ್. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಈ ಹಿಂದೆ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಟಿಕೆಟ್ ಸಿಗಲಿಲ್ಲ ಎನ್ನುವಂತ ಕಾರಣಕ್ಕಾಗಿ ಬಿಜೆಪಿಯನ್ನ ಬಿಟ್ಟು ಕಾಂಗ್ರೆಸ್ ಸೇರಿದ್ರು. ಆ ಬಳಿಕ MLC ಆದ್ರು. ಹಾಗೇನೆ ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿಗೆ ಸೇರಿ ಈ ಬಾರಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ಗೆ ಈ ಬಾರಿ ಟಕ್ಕರನ್ನ ಕೊಡ್ತಾ ಇರೋದು ಸಚಿವರಾಗಿರುವಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್. ಜಿದ್ದಾಜಿದ್ದಿನ ಕಣ ಬೆಳಗಾವಿ ಲೋಕಸಭಾ ಕ್ಷೇತ್ರ. ಇಲ್ಲಿನ ಮತದಾರರ ಅಭಿಪ್ರಾಯ ಹೇಗಿದೆ, ಯಾವ ಪಕ್ಷದ ಪರವಾಗಿ ಜನರು ಮತವನ್ನ ಚಲಾಯಿಸ್ತಾರೆ, ಬೆಳಗಾವಿ ಲೋಕಸಭಾ ಕ್ಷೇತ್ರದ ಮತದಾರರ ನಾಡಿಮಿಡಿತವನ್ನ ಅರಿಯುವಂತ ಪ್ರಯತ್ನವನ್ನ Zee Kannada news ground report ಮೂಲಕ ಮಾಡ್ತಾ ಇದೆ. ಬನ್ನಿ ಮತದಾರರನ್ನ ಮಾತನಾಡಿಸ್ತಾ ಹೋಗೋಣ. ಎಲೆಕ್ಷನ್ ಹೆಂಗ್ ನಡೀತೈತೆ ಸರ್ ಬೆಳಗಾವಿ?
ಎಲೆಕ್ಷನ್ ನಡೆದಿದೆ ಸರ್.
ನಿಮ್ ಬೆಂಬಲ ಯಾರಿಗೆ ಸರ್?
ನಮ್ಮ ಬೆಂಬಲ ಕಾಂಗ್ರೆಸ್ಗೆ.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್ ಸರ್?
ಹಾಂ,
ಯಾಕೆ ಕಾಂಗ್ರೆಸ್ ಅಂತ ಕೇಳ್ತಾ ಇದ್ದೀನಿ.
ಕಾಂಗ್ರೆಸ್ ಯಾಕಂದರೆ ಬಡ್ರ ಮಂದಿಗೆ ನೋಡೋದು ಪಕ್ಷ ಇದು ಕಾಂಗ್ರೆಸ್.
ಗ್ಯಾರಂಟಿ ಯೋಜನೆಗಳೆಲ್ಲ ಕೊಟ್ಟಿದ್ದಾರೆ, ಅದಕ್ಕೆ ಗಂಡಸರಿಗೆ ಯಾವ್ದು ಗ್ಯಾರಂಟಿ ಕೊಟ್ಟಿಲ್ಲ ಸರ್?
ಕೊಟ್ಟಿದ್ದಾರೆ.
ನೀವು ಏನ್ ಹೇಳ್ತೀರಾ?
ನಡೀತೈತಿ. ನಮ್ಮ ಕಡೆ ಇದ್ರೆಲ್ಲ ಖರ್ಚಾಗಿ ಹೋಗ್ತೈತೆ. ಅದು ಚಲೋ ಮಾಡಿದ್ದಾರೆ. ಹೆಂಗಸ್ರ ಕೈಯಾಗೈತಿ ಎಲ್ಲ, ಹೆಂಗಸ್ರ ಕೈಯಾಗ ಕೊಟ್ಟಿದ್ದಾರೆ, ಚಲೋ ಮಾಡಿದ್ದಾರೆ.
ಬಿಜೆಪಿಯಿಂದ ಜಗದೀಶ್ ಶೆಟ್ಟರ್ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅವ್ರ ಸ್ಪರ್ಧೆ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಏನಿಲ್ಲ, ಅವ್ರ ಸ್ಪರ್ಧೆ ಮಾಡಲಿ. ಅವ್ರ ಸ್ಪರ್ಧೆ ಅವ್ರ ಕಡೆ, ನಮ್ಮ ಸ್ಪರ್ಧೆ ನಮ್ಮ ಕಡೆ. ಹಾಂ, ನಮ್ದು ಗ್ಯಾರಂಟಿ
ಕಾಂಗ್ರೆಸ್.
ಕಾಂಗ್ರೆಸ್.
ಮೋದಿ ಪ್ರಧಾನಿ ಆಗಿದ್ರು 10 ವರ್ಷ, ಖುಷಿ ಆಯ್ತಾ ನಿಮ್ಗೆ ಅವರ ಆಡಳಿತ?
ಹಾಂ, ಅವ್ರು ಸಹ ಖುಷಿ ಆಯಿತು. ಲಾಕ್ಡೌನ್ದಾಗ ಸ್ವಲ್ಪ ನೋಡಿದ್ದಾರೆ. ಲಾಕ್ಡೌನ್ದಾಗ ಎಲ್ಲ ವ್ಯಾಕ್ಸಿನ್ ಗಿಕ್ಸಿನ್ ಎಲ್ಲ ಚಲೋ ಮಾಡಿದ್ದಾರೆ.
ಚಲೋ ಮಾಡಿದ್ರು.
ಮಾಡಿದ್ದಾರೆ, ಚಲೋ ಮಾಡಿದ್ದಾರೆ. ಹ್ಞೂ.
Thank you ಮಾತಾಡೋದಕ್ಕೆ. ನಿಮ್ಮ ಹೆಸರು?
ಕಿರಣ್.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ರಿ?
ನಾವು BJP ಮಾಡ್ಬೇಕು.
ಬಿಜೆಪಿ. ಯಾಕೆ ಬಿಜೆಪಿ? ಕಾಂಗ್ರೆಸ್ ಬೇಡವಾ?
ಕಾಂಗ್ರೆಸ್ ಬ್ಯಾಡ್ರಿ.
ಯಾಕೆ?
ಯಾಕಂದ್ರೆ ನಮಗೆ ಆಗಲಿ, ಅವ್ರು 2000 ರೂಪಾಯಿ ಕೊಡ್ತಾರಂದ್ರೆ ನಮಗೇನು ಇದಿಲ್ಲ. ನಮ್ಮ ಮಕ್ಕಳಿಗೆ ಚಲೋ ಆಗ್ಬೇಕು ಅಷ್ಟೇ ನಮ್ಗೆ.
ಅಷ್ಟೇ. ಈಗ ಬಿಜೆಪಿ ಅವ್ರು ಚಲೋ ಮಾಡಿದಾರ? ನಿಮ್ಮ ಜಗದೀಶ್ ಶೆಟ್ಟರ್ ನಿಂತಿದಾರ ಬೆಳಗಾವಿಯಿಂದ ಎಲೆಕ್ಷನ್ಗೆ, ಗೊತ್ತಾ?
ಹಾಂ,
ಹೆಂಗೆ ವ್ಯಕ್ತಿ?
ಚಲೋ ಇದಾರೆ ರೀ.
ಚಲೋ ಇದ್ದಾರೆ.
ಯಾರೋ ಜನ ಚಲೋ ಮಾಡ್ತಾರಲ್ಲ, ಅದು ಅಷ್ಟೇ ಸರ್. ನಮ್ಮ ಸ್ವತಃ ಮಾಡ್ತಾರಂತ ಅನ್ನೋದಿಲ್ಲ ರೀ ನಾವು. ಎಲ್ಲರ್ಗೂ ಮಾಡ್ತಾರಲ್ಲ, ಅದು ಚಲೋ ಅನ್ನೋದು.
ಬೆಳಗಾವಿನ ಉದ್ಧಾರ ಮಾಡ್ತಾರೆ.
ಮಾಡ್ತಾರೆ ರೀ, ಅದೇ ಭರವಸೆ ಎಲ್ಲರೂ ಕೊಟ್ಟಾರ್ರಿ. ಈಗ ಅವ್ರು ಮಾಡೋದು ಬಿಡೋದು ಅವ್ರ ಕಡೆ ನೋಡಿ.
ಮೋದಿ ಆಡಳಿತ ಖುಷಿ ಕೊಡ್ತಾ?
ಹ್ಞೂ, ಕೊಟ್ಟು ಅವ್ರು ಸ್ವತಃ ಏನು ಮಾಡ್ಯಾರ?
ಮೋದಿ ಆಡಳಿತ.
ಸಾರ್ವಜನಿಕ ಮಾಡ್ಯಾರ ಇಲ್ರಿ ಅವರು. ಮತ್ತು ರೀ ಅದಕ್ಕೆ ನಾವು ಖುಷಿಲೇ ನಾವು BJPಗೆ ಹಾಕ್ಬೇಕು ಅಂತೀವಿ ರೀ. ಅವ್ರು ಬರ್ತಾರೋ ಬಿಡ್ತಾರೋ ಅದು ನಮ್ಗೆ ಗೊತ್ತಿಲ್ಲ. ನಮ್ಗಾರ ಓಟ್ ಅವ್ರಿಗೆ ಇರ್ತೈತಿ, ಯಾವಾಗ ಭೀ ಬರಲಿ ರೀ ಅವ್ರು.
ನಿಮ್ಮ ಓಟು ಬಿಜೆಪಿಗೆ.
BJP.
Thank you. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
ನಮ್ಮ ಐಡಿಯಾನಲ್ಲಿ I Congress.
Congress. ಯಾಕೆ ಕಾಂಗ್ರೆಸ್?
ಯಾಕಂದ್ರೆ ಈಗ ಇಷ್ಟು ಬೆನಿಫಿಟ್ಸ್ ಕೊಡ್ತಾ ಇದೆ ಐದು ಇದರಲ್ಲಿ ಜನರು ಮೋಸ್ಟ್ಲಿ ನನಗಿಂತ ಲೇಡೀಸ್ಗಳು ಭಾಳ ಖುಷಿಯಾಗಿದೆ.
ಹ್ಮ್ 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 ಗಂಡಸ್ರಿಗೆ ಏನು ಕೊಟ್ಟಿಲ್ಲ ಸರ್, ಬೇಜಾರಿಲ್ವಾ?
2000 ರೂಪಾಯಿ ಅವ್ರಿಗೆ ಬರ್ತಾ ಇದೆ. ಬೇಜಾರಿಲ್ಲ, ಹಂಗೇನಿಲ್ಲ. ಯಾಕಂದ್ರೆ ಸ್ಟೂಡೆಂಟ್ಗೆ,
ಹ್ಮ್
ITI student ಇವ್ರಿಗೆ ಅವ್ರಿಗೆ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ.
ಹ್ಮ್ ಬೆಳಗಾವಿಲಿ ಮೋದಿ ಅಲೆ ವರ್ಕೌಟ್ ಆಗಲ್ವಾ ಸರ್ ಈ ಸಲ?
ನನಗೆ ಅಷ್ಟು ಇದೇ ಇಲ್ಲ, ಬಟ್ ಅವರು ಪವರ್ಫುಲ್ ಇದೆ, ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಹಾಂ, but I am not competition in them.
Hmm
But ಮೊದಲಿಂದ ನಮ್ಮದು 70 ಇಯರ್ಸ್ ಆಯ್ತು ನಮ್ಮ ಫಾದರ್ ನಾವೆಲ್ಲ.
ಹ್ಮ್ ಹ್ಮ್ ಕಾಂಗ್ರೆಸ್ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದು. ಬೆಳಗಾವಿ ಅವ್ರು ನೀವು ಯಾರಿಗೆ ವೋಟ್ ಮಾಡಬೇಕು ಅಂತಿದ್ರಿ, ಕಾಂಗ್ರೆಸ್ ಬಿಜೆಪಿನ?
ಹಾಂ, BJP.
ಯಾಕೆ ಬಿಜೆಪಿ?
ಹಾಗೇನಿಲ್ಲ, ಯಾಕೆ BJP.
Modi ಆಡಳಿತ ಖುಷಿ ಕೊಡ್ತಾ ನಿಮಗೆ?
ಹಾಂ.
ಮೋದಿ ಮುಖ ನೋಡಿ ಬಿಜೆಪಿಗೆ ವೋಟ್ ಮಾಡೋದಾ?
ಹಾಂ.
ಜಗದೀಶ್ ಶೆಟ್ಟರ್ ಸ್ಪರ್ಧೆ ಮಾಡ್ತಿದ್ರೆ ಗೊತ್ತಾ ಅವ್ರ ಬಗ್ಗೆ ನಿಮಗೆ?
ಹಾಂ, ಅಷ್ಟು ಅವ್ರಿಗೆ ಬಗ್ಗೆ ಗೊತ್ತಿಲ್ಲ.
ಗೊತ್ತಿಲ್ವಾ?
ಹಾಂ.
ಕಾಂಗ್ರೆಸ್ ಬಗ್ಗೆ ಗೊತ್ತಾ? ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಖುಷಿ ಕೊಡ್ತಾ? 2000 ರೂಪಾಯಿ ಬರುತ್ತಾ ಮನೇಲಿ ಅಮ್ಮಂಗ?
ಹಾಂ, ಬರುತ್ತೆ.
ಬರುತ್ತೆ.
ಹಾಂ.
ಬಸ್ಸಲ್ಲಿ ಫ್ರೀ ಓಡಾಡಿದ್ದೀರಾ?
ಹಾಂ, ಒಟ್ಟು.
ಓಡಾಡ್ತೀರಾ?
ಹಾಂ,
ಕಂಡಕ್ಟರ್ ಏನು ಕಿರಿಕಿರಿ ಮಾಡಲ್ಲ?
ಮಾಡ್ತಾರೆ.
ಮಾಡ್ತಾರೆ. ಏನಂತ ಮಾಡ್ತಾರೆ?
ಅದೇ ಫ್ರೀ ಇದ್ದಾರೆ ಅಂತ.
ಫ್ರೀ ಕೊಟ್ಟಿದ್ದಕ್ಕೆ ಅರ್ಧ, ಅಂದ್ರೆ ಬೆಸ್ಟ್ ಫ್ರೀ ಫೆಸಿಲಿಟಿ ಸಿಕ್ಕಿದ್ದಕ್ಕೆ ಅರ್ಧ.
ಹ್ಞೂ ನಿಮ್ಮನ್ನು ಮಾತಾಡ್ತೀನಿ, ನೀವು ಮಾತಾಡಿ ಫಸ್ಟ್.
ಫ್ರೀ ಆಗಿದ್ದರಿಂದ ಸ್ಟೂಡೆಂಟಿಗೆ ತೊಂದರೆ ಆಗ್ತಿದೆ.
ತೊಂದರೆ ಆಗ್ತದೆ. ಹ್ಞೂ ಹ್ಞೂ ಅಷ್ಟೇ.
ಹಾಂ, ನಾವು ಸ್ಟೆನೋ ಕೋರ್ಸ್ ಮಾಡತ್ತಿರೋದು.
ಏನು ಓದ್ತಾ ಇದ್ದೀರಾ? ಹೌದಾ? ಹೆಸರು ನಿಮ್ಮದು?
Kaveri.
Kavya. All the best Kavya, ಒಳ್ಳೇದಾಗಲಿ.
Thank you.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಮಂಜುಳಾ.
ಮಂಜುಳಾ. ಏನು ಓದ್ತಾ ಇದ್ದೀರಾ ಮಂಜುಳಾ?
ನಾವು ಸ್ಟೆನೋ ಕೋರ್ಸ್ ಮಾಡತ್ತೀವಿ.
ಹೌದಾ? ಈಗ ಮಂಜುಳಾ ಅವರೇ, ನಿಮ್ಮದು ಫಸ್ಟ್ ಓಟಾ?
ಹಾಂ, ನಮ್ದು ಫಸ್ಟ್ ಓಟು.
ಕಂಗ್ರ್ಯಾಚುಲೇಷನ್, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ. ನಿಮ್ಮ ಆಯ್ಕೆ ಯಾರು, ಬಿಜೆಪಿನ ಕಾಂಗ್ರೆಸ್?
BJP.
ಯಾಕೆ ಬಿಜೆಪಿ, ಯಾಕೆ ಕಾಂಗ್ರೆಸ್ ಬೇಡ?
ಕಾಂಗ್ರೆಸ್ ಈಗ ಆಲ್ರೆಡಿ ಕೊಟ್ಟಿರೋ ಫೆಸಿಲಿಟಿಯಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿ ಸ್ವಲ್ಪ ಅಂದರೆ ಒಳ್ಳೇದು ಆಗಿದೆ.
ಒಳ್ಳೇದು ಆಗಿದೆ. ಹ್ಞೂ
BJP ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಒಳ್ಳೇದಾಗುವಂಥದ್ದು ಇದೆ, ಅದಕ್ಕೆ ನಾವು BJP ಕೊಡ್.
ಹ್ಞೂ ಹ್ಞೂ ಮೋದಿ ಮುಖ ನೋಡ್ಕೊಂಡು ವೋಟ್ ಮಾಡೋದಾ ಬಿಜೆಪಿಗೆ?
ಹಾಂ, ಮೋದಿ ಹಾಂ ಖುಷಿ ಕೊಟ್ಟೆ.
ಮೋದಿ ಆಡಳಿತ ಖುಷಿ ಕೊಡ್ತು, ಸಿದ್ದರಾಮಯ್ಯನವರ ಆಡಳಿತ
ಅವ್ರದ್ದು ಒಂದು ಕಡೆಯಿಂದ ಖುಷಿ ಕೊಟ್ಟಿದೆ, ಬಟ್ ಎಲ್ಲರಿಗೂ ಅಂತಲ್ಲ, ಯಾರಿಗಾದ್ರೂ ಹಿಂಗೆ ಗೊತ್ತಿಲ್ಲ, ಯೂಸ್ ಆಗೋದು ಅವ್ರಿಗೆ ಕೊಟ್ಟರೆ ಚಲೋ ಅದ, ಎಲ್ಲರಿಗೂ ಕೊಟ್ಟನ ಪ್ರಾಬ್ಲಮ್ ಆಗಿದೆ.
ತೊಂದ್ರೆನೂ ಆಗ್ತದೆ. ರಾಹುಲ್ ಗಾಂಧಿ ಗೊತ್ತಾ ನಿಮಗೆ?
ಹಾಂ, ಗೊತ್ತು. ಆದರೆ ಅಷ್ಟು ಅವ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಅವರ Thank you, ಒಳ್ಳೇದಾಗಲಿ.
ಆರಾಮಿದ್ದೀವಿ ಸರ್.
ಬಿಸಿಲು ಜೋರಾಯ್ತಲ್ಲ ಸರ್, ಬಾಡಿಗೆ ಹೆಂಗಾಯ್ತು ಸರ್?
ಹೌದು, ತುಂಬ ಇದೆ. ಮಳೆ ಪೂರಾ ಡೌನ್ ಇದೆ ಸರ್.
ಪರವಾಗಿಲ್ಲ. ಎಲೆಕ್ಷನ್ ಹೆಂಗಿದೆ ಸರ್ ಬೆಳಗಾವಿಲಿ?
ಅಷ್ಟು ನಮ್ಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಗೊತ್ತಿಲ್ಲ.
ನಾವು
ಈಗ ಕಾಂಗ್ರೆಸ್ ಗೆಲ್ಬೋದಾ, ಬಿಜೆಪಿ ಗೆಲ್ಬೋದಾ ಸರ್?
ಏನು ಅವ್ರವ್ರ ಹಣೆ ಬರಹ ಸರ್, ಹೆಂಗೆ ಹೇಳೋದು?
ಹಣೆ ಬರ. ಮೋದಿ ಆಡಳಿತ ಖುಷಿ ಕೊಡ್ತಾ?
ಹಾಂ,
ಮೋದಿ ಆಡಳಿತ ಖುಷಿ ಕೊಡ್ತಾ ಇಲ್ಲ ಬೇಜಾರಿದೆಯಾ ಮೋದಿ ಆಡಳಿತದ ಬಗ್ಗೆ?
ಹ್ಞೂ, ಇಬ್ಬರು ಇದೆ, ಹಾಗೇನಿಲ್ಲ.
ಇದೆ. ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ಅದು ಇದೆ.
ಅವ್ರದ್ದು ಇದೆ, ಅವ್ರದ್ದು ಐತೆ.
ಈಗ ನಿಮ್ಮ ಆಯ್ಕೆ ಯಾವುದು ಅಂತೇಳಿ ಸರ್?
ನಮ್ಮದು ಆಯ್ಕೆ ಹೆಂಗೆ ಹೇಳೋದು?
ಡಿಸೈಡ್ ಮಾಡಲಿಲ್ವಾ ಇನ್ನು?
ಇಬ್ಬರು ಅವರೇ ಇದ್ದಾರೆ, ಯಾವುದಂತ ಹೇಳೋದು?
ಹ್ಞೂ ಅಲ್ಲ, ಬಿಜೆಪಿಯಿಂದ ಜಗದೀಶ್ ಶೆಟ್ಟರ್, ಹಾಗೆಯೇ ಕಾಂಗ್ರೆಸ್ನಿಂದ ಮೃಣಾಲ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ ಸ್ಪರ್ಧೆ ಮಾಡ್ತಿದ್ದಾರೆ.
ಎಲ್ಲ ಅವ್ರದ್ದು. ಹಾಂ,
ಏನು ಅಭಿಪ್ರಾಯ ಸರ್ ನಿಮ್ಮದು?
ಏನು ಹೇಳ್ಬೇಕು ಸರ್ ಈಗ? ಅವ್ರು ಇವತ್ತು ಫಸ್ಟ್ ಇರ್ತಾ ಇದ್ದಾರೆ, ಏನು ಬಂದರೂ ಬರ್ಬೋದು ಕಾಂಗ್ರೆಸ್, ಗೆಲ್ಬೋದು, ಚಾನ್ಸಸ್ ಇದೆಯಾ?
ಹ್ಮ್ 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 ಬರ್ಬೋದು, ಗೆಲ್ಬೋದು, ಚಾನ್ಸಸ್ ಇದೆ, ಫೈಟ್ ಇದೆ.
ಬಟ್ ಇಲ್ಲ.
Thank you sir ಮಾತಾಡಿದಕ್ಕೆ.
Welcome sir.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಸರ್?
एक मिनट वो बंद करो, हमारे इधर नहीं, राजस्थान बीजेपी।
राजस्थान आपका वोट इधर नहीं है, इधर नहीं है।
हाँ, इधर नहीं,
राजस्थान में बीजेपी का।
बीजेपी का।
कौन सा कॉन्स्टिट्यूएंसी आपका? कौन सा कॉन्स्टिट्यूएंसी आपका राजस्थान में?
मतलब
कॉन्स्टिट्यूएंसी वो मैम, आपका लीडर कौन है?
लीडर, लीडर हमारे वहाँ के ही है।
हाँ, ओके, राजस्थान में।
हाँ,
और उनका नाम?
अच्छा, उनका नाम Lumbaram.
Thank you, all the best.
Thank you.
Election ಹಂಗೆ ಜೋರು ನಡೀತಿದೆ ಸರ್?
ನಡ್ದೈತೆ ಸರ್, ನಡ್ದೈತ್ರಲ್ಲ, ಜೋರು ನಡ್ದೈತಿ.
ಹಾಂ, ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಸರ್?
ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಮಾಡಬೇಕಲ್ಲ ಸರ.
ಕೆಲಸ ಮಾಡಿಲ್ವಾ ಸರ್ ಬೆಳಗಾವಿಯಲ್ಲಿ ಯಾರು?
ಯಾರೋ ಮಾಡಾರು ಸರಿ, ಎಲ್ಲರೂ ಮಾಡೋರು, ಯಾರು ಇಲ್ಲ ಅನ್ನಂಗಿಲ್ಲ.
ಜಗದೀಶ್ ಶೆಟ್ಟರ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾವೇನು ಅಷ್ಟೇ ಅವ್ರಿಗೆ ಇದು ಮಾಡಂಗಿಲ್ಲ ನಾವು.
ಮೃಣಾಲ್ ಹೆಬ್ಬಾಳ್ಕರ್ ಬಗ್ಗೆ?
ಅವ್ರು ಅದಾರ ಇಲ್ಲೇ ರಹಿವಾಸಿ ಅದಾರು, ಮತ್ತು ಇಲ್ಲಿ ಮನುಷ್ಯರು ಅದಾರ ಅವರು, ಅವ್ರು ಸ್ವಲ್ಪ ಪರಿಚಯ ಅದಾರು, ಗುರ್ತಾಗಿರ್ತೇವೆ.
ಹಾಂ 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 ಮೋದಿ ಆಡಳಿತ ಖುಷಿ ಕೊಡ್ತಾ?
ಆಯ್ತಲ್ಲ ಸರ್, ಅವರು ಬಂದಾಗಿಂದ್ರ ಅವರು ಮಾಡಾಕತ್ತಿದಾರೆ, ಅವರು ಇದು ಮಾಡಿದಾರೆ.
ಹ್ಮ್ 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 ನಿಮ್ಮ ಓಟ್ ಯಾರಿಗಂತೇಳಿ?
ನೋಡ್ರಿ, ನಮ್ಮ ಓಟು ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ.
Thank you ಮಾತಾಡಿ.
ಹಾಂ.
ಹೆಂಗೆ ನಡೀತಿದೆ ಸರ್?
ವ್ಯಾಪಾರ ಇದೆ, ಈಗ ಸದ್ಯಕ್ಕೆ ಲೋ ಇದೆ, ಆದ್ರೆ ಚಲೋ ಐತೆ.
ಚಲೋ ಇದೆ.
ಹಾಂ, ಹೌದು, ಬೆಳಗಾವ್ರ.
ನೀವು ಇಲ್ಲಿಯವರ, ಬೆಳಗಾವಿಯವರು ಸರ್? ಸರ್, ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಸರ್?
ನಾವಿಲ್ಲೇ ಲೋಕಲ್ ನೋಡಂಗಿಲ್ಲ ಸರ್, ನಾವು ಅಲ್ಲೇ ದಿಲ್ಲಿ ನೋಡವ್ರ.
ಹ್ಞೂ, ಡೆಲ್ಲಿ ನೋಡೋರು, ಮೋದಿ ನೋಡೋರು, ಮೋದಿ ಮುಖ ನೋಡ್ಕೊಂಡು ವೋಟ್ ಮಾಡ್ತೀರಾ?
ಹೌದು ಹೌದು ಸರ್, ಮೋದಿ ಅಂದ್ರೆ ಹೌದು, ಎಸ್ ಸರ್.
ಜಗದೀಶ್ ಶೆಟ್ಟರ್ ನಿಂತಿದ್ದಾರಾ ಸರ್, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವ್ರಿಗೆ ಏನು ಅಭಿಪ್ರಾಯ, ನಾವು ಅವ್ರಿಗೆ ನೋಡಂಗಿಲ್ಲ ಸರ್. ನೀವು ಯಾರಿಗೆ ಬೇಕಾದಲ್ಲಿಗೆ ಹಾಕ್ರಿ ನೀವು, ನಾವು ಅಲ್ಲೇ ಮೇಲ್ಗಡೆ ನೋಡಿನ ವೋಟ್ ಮಾಡೋರು.
ಹ್ಮ್ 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 ವೋಟ್ ಮಾಡೋದು.
ಹೌದು ಸರ್.
ಗೆಲ್ತಾರ ಸರ್ ಜಗದೀಶ್ ಶೆಟ್ಟರ್ ಈ ಬಾರಿ?
ಓ ಎಸ್, ಶೋರ್ಲಿ.
ಗೆಲ್ತಾರೆ.
ನಾವು 10 ಮಂದಿಗೆ ಹೇಳಿದ್ರೆ ಎಲ್ಲ 10 ಮಂದಿ ಅಂದ್ರೆ 9 ಮಂದಿ ಅಂದ್ರೆ ಹಾಕಿದ್ರೆ ಸಾಕಲ್ಲ ಅದ್ರೊಳಗಿಂದ.
ಹ್ಮ್ ಹ್ಮ್ ಬರೀ ವ್ಯಾಪಾರ ಅಷ್ಟೇ.
ಏನೈತಿ ವ್ಯಾಪಾರ ಬರೇ ವ್ಯಾಪಾರ.
ವ್ಯಾಪಾರ ಜೋರ.
ಹೌದು.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಿ?
ಏನು ಇನ್ನೂ ಯೋಚನೆ ಮಾಡಲಿಲ್ಲ ಸರ್,
ಪರ್ಸನಲ್ ಡಿಸಿಷನ್ ಮಾಡಿಲ್ಲ ಇನ್ನ.
ಏನೂ ಮಾಡಲಿಲ್ಲ.
ಯಾವಾಗ ಮಾಡ್ತೀರಾ?
ಅದು ನೋಡೋಣ, ಇನ್ನೂ ಎಲೆಕ್ಷನ್ ಎಷ್ಟು ದಿವಸ ಐತಿ ಅದು ಗೊತ್ತಿಲ್ಲ ನನಗೆ.
ಹೌದಾ?
ಹಾಂ,
ಒಂದು 10-15 ದಿವಸ, 10 ದಿವಸ ಇದೆ ಅನ್ಕೊಳ್ಳಿ.
2 ದಿವ್ಸ ಮುಂಚೆ ಡಿಸಿಷನ್ ಮಾಡಿಬಿಡೋದು ಸರ್.
ಹಾಂ,
ಇಮಿಡಿಯೇಟ್ಲಿ ಮಾಡೋದು ಯಾವುದು ಕೆಲಸ.
ಇಮಿಡಿಯೇಟ್. ಹಾಂ,
ವಿಚಾರ ಮಾಡಿ ಮಾಡಿದರೆ ಯಾವುದು ಸಕ್ಸಸ್ ಆಗಲ್ಲ.
ಹೌದಾ? ಈಗ ಕಾಂಗ್ರೆಸ್ ಬಿಜೆಪಿನ? ಒಂದು
ಏನು ಅದ್ರ ಬಗ್ಗೆ ಏನು ಹೇಳಕ್ಕೆ ಚಾನ್ಸ್
ಮೋದಿ ಆಡಳಿತ ಖುಷಿ ಕೊಡ್ತಾ? ಮೋದಿ ಆಡಳಿತ ಖುಷಿ ಕೊಡ್ತಾ?
ಸರ್, ಡಿಸಿಷನ್ ಮಾಡಲಿಲ್ಲ ಇನ್ನೂ.
ಸರಿ, ಆಲ್ the best sir. ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ, ಓಕೆನಾ?
ಹಾಂ ಹಾಂ, ಆಯ್ತಾ, ಓಕೆ.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ರ? BJP, Congress?
Congress.
Congress. ಯಾಕೆ ಕಾಂಗ್ರೆಸ್ಸು?
ಕಾಂಗ್ರೆಸ್ ಎಲ್ಲ ಕರೆಂಟ್ ಫ್ರೀ, ಎಲ್ಲ ಫ್ರೀ.
ಹಾಂ, ನಿಮ್ಗೆ 2000 ರೂಪಾಯಿ ಬರುತ್ತಾ? ಬರಲ್ಲ.
ಏನೇ?
2000 ರೂಪಾಯಿ ಹೆಂಗಸ್ರಿಗೆ ಮಾತ್ರ.
ಹಾಂ, ಎಲ್ಲ ಎಲ್ಲ ಬರ್ತೈತೆ ರಾಷನ್ ಕಾರ್ಡ್ಗೆ.
ನಿಮ್ಗೆ ಬರಲ್ಲ, ನಿಮ್ಗೆ ಬರಲ್ಲ.
ಹಾಂ, ನಮಗೆ ಪರವಾಗಿಲ್ಲ. ಏನು ಅವ್ರು ಅರ್ವಿ ತಗೋತಾರೆ ರೀ ಮಾರ್ಕೆಟ್ದಾಗ ಬಂದು ಲೇಡೀಸ್.
ಹಾಂ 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 ಅವ್ರಿಗೆ ದುಡ್ಡು ಕೊಟ್ರೆ ನಿಮ್ಮ ಹತ್ರ ಬಟ್ಟೆ ತಗೋತಾರೆ, ಅದೇ ಖುಷಿ ನಿಮಗೆ.
ಹಾಂ, ಬಟ್ಟೆ ತಗೋತಾರೆ, ಅದೇ ಖುಷಿ.
ಮೋದಿ ಖುಷಿ ಆದ್ರ ಆಡಳಿತ?
ಹಾಂ
ಮೋದಿ ಆಡಳಿತ ಖುಷಿ ಆದ್ರ? ಪ್ರಧಾನಿ ನರೇಂದ್ರ ಮೋದಿ ಖುಷಿ ಆಯ್ತು.
ಹಾಂ, ಖುಷಿ ಖರೆ, ಕೆಲಸ ಚಲೋ ಮಾಡಬೇಕು.
ಕೆಲಸ ಚಾಲ ಮಾಡಬೇಕು.
ಹ್ಞೂ,
ಕರ್ನಾಟಕ ಗೌರ್ಮೆಂಟು Congress best ಅಂತೀರಾ?
Best best, super super.
ಏನಕ್ಕೆ? Super.
ಹಾಂ.
ನೀವು ಇಲ್ಲಿಯವರೇ, ಬೆಳಗಾವಿಯವರು?
ಹಾಂ, ಬೆಳಗಾವಿ.
ಶಾಪಿಂಗ್ ಮಾಡೋಕೆ ಬಂದಿದ್ರಿ, ಶಾಪಿಂಗ್ ಎಲ್ಲ ಮುಗೀತಾ?
ಹೌದು ರೀ. ಈಗ ಸ್ಟಾರ್ಟ್ ಆಗಿದೆ ರೀ.
ಈಗ ಸ್ಟಾರ್ಟ್ ಆಗಿದೆ. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಮೇಡಮ್, ಬಿಜೆಪಿಯ ಕಾಂಗ್ರೆಸ್?
BJP.
BJP. ಯಾಕೆ ಬಿಜೆಪಿ ಮೇಡಮ್?
Modi Modi.
Modi ಮುಖ ನೋಡ್ಕೊಂಡು ವೋಟ್ ಮಾಡೋದು.
ಹೌದು ರೀ ಸರ್.
ಜಗದೀಶ್ ಶೆಟ್ಟರ್ ನಿಂತಿದ್ದಾರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಗೊತ್ತಾ ಮೇಡಮ್? ಮುಂಚೆ ಎಲ್ಲ ಕೇಳಿದ್ರ ಅವ್ರ ಕೆಲಸದ ಬಗ್ಗೆ ಎಲ್ಲ?
ಕೇಳಿದ್ದೀನಿ, ಅಷ್ಟು ಮಾಹಿತಿ ಇಲ್ಲ.
ಗೊತ್ತಿಲ್ಲ.
BJP ಅಂದ್ರೆ ಮೋದಿಯವ್ರು ನೋಡಿ ಓಟ್ ಹಾಕೋದು.
ಮೋದಿ ಮುಖ ನೋಡಿ ವೋಟ್ ಹಾಕ್ತೀರಾ?
ಹೌದು ರೀ ಸರ್.
ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಮಗ ಮೃಣಾಲ್ ಹೆಬ್ಬಾಳ್ಕರ್ ಈ ಬಾರಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಒಂದು ಟಫ್ ಫೈಟ್ ನಿರೀಕ್ಷೆ ಮಾಡ್ಬೋದಾ ಮೇಡಮ್ ಬೆಳಗಾವಿಯಿಂದ?
ಹೌದು ರೀ. ಅವ್ರು ನೋಡಿದ್ರೆ ಸ್ವಲ್ಪ ಟಫ್ ಅನ್ನಿಸ್ತದೆ ಅನಿಸುತ್ತೆ.
ಟಫ್ ಅನ್ಸುತ್ತೆ. ಮೋದಿ ಮುಖ ನೋಡಿ ವೋಟ್ ಹಾಕ್ತೀರಾ?
ಇಲ್ಲ.
ಅಲ್ಲ, ಒಂದ್ ವಿಚಾರ ಮೇಡಮ್, ಸಿದ್ದರಾಮಯ್ಯನವರ ಗ್ಯಾರಂಟಿ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಖುಷಿ ಕೊಡ್ತಾ ನಿಮ್ಗೆ?
ಹೌದು.
ಫ್ರೀ ಬಸ್ 2000 ಇದೆಲ್ಲ?
ಖುಷಿ ಕೊಟ್ಟಿದೆ, ಆದರೆ ದೇಶದ ಭವಿಷ್ಯ ನೋಡ್ಬೇಕಾದ್ರೆ ಇದೆಲ್ಲ ಬ್ಯಾಡ ಅನ್ನಿಸ್ತಾ ಇದೆ. ಫ್ರೀ ಬೇಡ, ಫ್ರೀ ಬೇಡ.
ಬೇಡ, ಯಾವುದು ಫ್ರೀ ಬೇಡ ಅಂತ
ಎಲ್ಲರೂ ದುಡಿಬೇಕು, ಎಲ್ಲರೂ ತಿನ್ನಬೇಕು ಅಷ್ಟೇ.
ತಿನ್ಬೇಕು.
ಫ್ರೀ ಬೇಡ, ಸಾಕಾಗೋಗಿದೆ ಫ್ರೀ.
Yes madam,
ಹೌದು, 2000 ರೂಪಾಯಿ ನೋಡೋಂಗಿಲ್ಲ. ದೇಶದ ಭವಿಷ್ಯ ನೋಡಿ ಮೋದಿ ವೋಟ್ ಮಾಡ್ತೀವಿ.
ವೋಟ್ ಮಾಡ್ತೀವಿ. ನಾನು ಆರಾಮ್. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಮೇಡಮ್ ಈ ಸಲ?
BJP.
BJP. ಯಾಕೆ BJP madam? ಯಾಕೆ ಕಾಂಗ್ರೆಸ್ ಬೇಡ?
ಎಲ್ಲ ಫೆಸಿಲಿಟಿ ಚಲೋ ಇದೆ.
ಚಲೋ ಇದೆ. ಮೋದಿ ಮುಖ ನೋಡ್ಕೊಂಡು ವೋಟ್ ಮಾಡ್ತೀರಾ?
ಇಲ್ಲ ಇಲ್ಲ, ಹಾಗೇನಿಲ್ಲ.
ಹಾಂ. ಜಗದೀಶ್ ಶೆಟ್ಟರ್ ಒಳ್ಳೆ ಅಭ್ಯರ್ಥಿನ? ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಿದ್ರಲ್ಲ, ಒಳ್ಳೆ ಅಭ್ಯರ್ಥಿ, ಖುಷಿ ಕೊಡುತ್ತಾ ಅವರ ಆಡಳಿತ?
ಹಾಂ, ಒಳ್ಳೆ ಅಭ್ಯರ್ಥಿ ಇದ್ದಾರೆ. ಹಾಂ, ಕೇಳಿದ್ದೀವಿ.
ಈ ಹಿಂದೆ ಕೇಳಿದಿರ ಅವರ ಹೆಸರನ್ನ ಕೇಳಿದಿರಾ? ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ?
ಅವರೆಲ್ಲ ಫ್ರೀ ಕೊಟ್ಟಿದ್ದಾರೆ, ಆದರೆ ಸ್ಟೂಡೆಂಟ್ಗಳಿಗೆ ಎಲ್ಲ ವೇಸ್ಟ್.
ಫ್ರೀ ಕೊಟ್ಟಿದ್ದಾರೆ, ಪ್ರಾಬ್ಲಮ್ ಆಗ್ತಿದೆ.
ಹಾಂ, ಹೌದು ಸರ್.
ಬಸ್ ತುಂಬಾ ರಶ್ ಇರುತ್ತಾ? ಕಂಡಕ್ಟರ್ ಟಿಕೆಟ್ ಕೊಡುವಾಗ ಬೈತಾರ?
ಬೈತಾರೆ, ಸಿಕ್ಕಾಪಟ್ಟೆ ಬೈತಾರೆ.
ಸಿಕ್ಕಾಪಟ್ಟೆ ಬೈತಾರೆ, ಸಿಕ್ಕಾಪಟ್ಟೆ ಬೈತಾರೆ. ಈಗ ಎಲೆಕ್ಷನ್ ಬರ್ತಿದೆ, ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ, ಬಿಜೆಪಿಯ ಕಾಂಗ್ರೆಸ್ಸಾ?
BJP ರೀ.
BJP. ಯಾಕೆ ಬಿಜೆಪಿ, ಯಾಕೆ ಕಾಂಗ್ರೆಸ್ ಬೇಡ?
BJP ಅಂದ್ರೆ ಅವ್ರು ನಮಗೆ ಕೃಷಿ ಇದನ್ನ ಮಾಡಾಕದು ಎಲ್ಲ ಹೆಲ್ಪ್ ಅದು ಆಗೈತೆ ರೀ ಅನ್ನಂತಲೇ BJP.
ಈಗ ಕಾಂಗ್ರೆಸ್ ಅವರು ಸಿದ್ದರಾಮಯ್ಯನವರು ತಿಂಗಳಿಗೆ 2000 ರೂಪಾಯಿ ಕೊಡ್ತಾರೆ, ಫ್ರೀ ಬಸ್ ಬಿಟ್ಟಿದ್ದಾರೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಹಾಂ, ಅದು ಚಲೋ ಐತ್ರಿ.
ಚಲೋ ಆಯ್ತು.
ಅದು ಚಲೋ ಐತ್ರಿ. ಯಾರು ನೋಡ್ಕೊಂಡು ಹಾಕ್ಬೇಕು, ಎರಡು ಚಲೋನೇ ಐತ್ರಿ, ಹಾಗೇನಿಲ್ಲ ರೀ.
ನೀವು ವೋಟ್ ಮಾಡೋದು ಬಿಜೆಪಿಗೆ?
ಈಗ ಹೋದ ಸಲ BJPಗೆ ಮಾಡಿದ್ದು ರೀ, ನೋಡಿ ಇದು ಮಾಡೋದು ರೀ.
ನೋಡಿ ತೀರ್ಮಾನ ಮಾಡಬೇಕು.
ಹಾಂ.
ಈಗ ಜಗದೀಶ್ ಶೆಟ್ಟರ್ ಗೊತ್ತಾ ನಿಮ್ಗೆ?
ಹಾಂ, ಗೊತ್ತು ರೀ ಸರ್.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗ ಮೃಣಾಲ್ ಹೆಬ್ಬಾಳ್ಕರ್ ಅವರು ಗೊತ್ತು.
ಅವರು ಗೊತ್ತು, ಅವರು ಗೊತ್ತು ರೀ ಸರ್. ಹಾಂ.
ಯಾರು ಇಬ್ಬರಲ್ಲಿ ಒಳ್ಳೆ ಅಭ್ಯರ್ಥಿ ಯಾರು ಅಂತೀರಾ ನೀವು?
ಲಕ್ಷ್ಮೀ ಹೆಬ್ಬಾಳ್ಕರ್.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗ ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡ್ತಿರೋದವರು.
ಹಾಂ. ಹಾಂ.
ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ, ಓಕೆನಾ?
ಆಯ್ತು ಆಯ್ತು.
Thank you.
ಹಾಂ.
ಮೋದಿ ಬಗ್ಗೆ ಗೊತ್ತಾ ನಿಮಗೆ?
ಹಾಂ, ಅದು ಗೊತ್ತು ರೀ ಸರ್.
ಮೋದಿ ಒಳ್ಳೆ ಆಡಳಿತ ಮಾಡಿದಾರಾ?
ಹಾಂ, ಅವರು ಮಾಡಿದ್ದಾರೆ ರೀ, ಇಬ್ಬರೂ ಮಾಡಿದ್ದಾರೆ.
ಮಾಡಿದ,
ಯಾವ ಅವ್ರನ್ನೂ ಬಿಡಕ್ಕೆ ಆಗೋದಿಲ್ಲ ರೀ, ಇವ್ರು ಬಿಡಕ್ಕೆ ಆಗೋಲ್ಲ ರೀ, ಎರಡೂ ಮಾಡೋದು.
ಆದ್ರೆ ಒಂದೇ ಓಟ್ ಇರೋದಲ್ಲ.
ಹಾಂ, ಒಂದೇ ಓಟ್ ಇರೋದು ರೀ, ಅದಕ್ಕೆ ರೀ.
Thank you, thank you ಮಾತಾಡೋದಕ್ಕೆ.
ಹಾಂ, ಆಯ್ತು, ಯೋಚನೆ ಮಾಡಿ ಇದು ಮಾಡ್ತೇವೆ ನಾವು.
ಯೋಚನೆ ಮಾಡಿ ವೋಟ್ ಮಾಡಿ, ಓಕೆ?
ಆಯ್ತು ಆಯ್ತು ಆಯ್ತು.
ಯಾರಿಗೆ? ನಾನು ಆರಾಮ್. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
BJP.
BJP. ಯಾಕೆ BJP madam?
Congress Lakshmi Hebbalkar ತಾಯಿ.
ಹ್ಮ್ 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 ಕಾಂಗ್ರೆಸ್ ಬೇಡವಾ? ಕಾಂಗ್ರೆಸ್ ಬೇಡ.
ಬೇಡ, BJP ಬೇಕು.
ಮೋದಿ ಬಗ್ಗೆ?
ಮೋದಿ ಬಗ್ಗೆ ಅದ.
ಮೋದಿ ಒಳ್ಳೆ ಆಡಳಿತ ಮಾಡಿದಾರ? ಖುಷಿ ಕೊಡ್ತಾ?
ಹಾಂ, ಖುಷಿ ಕೊಡ್ತಾರ ಎಲ್ಲಾರು. Thank you, ಧನ್ಯವಾದ.
Thank you madam.
ಹಾಂ, ಧನ್ಯವಾದ.
ಎಲೆಕ್ಷನ್ ನಡೀತಿದೆ, ನಿಮ್ಮ ಆಯ್ಕೆ ಬಿಜೆಪಿನ ಕಾಂಗ್ರೆಸ್?
ಅದೆಲ್ಲ ಹೇಳಕ್ಕಾಗಲ್ಲಲ್ವಾ, ಪರ್ಸ್ನಲ್.
ಪರ್ಸನಲ್. ಈಗ ಪ್ರಧಾನಿ ನರೇಂದ್ರ ಮೋದಿ ಅವರ ಆಡಳಿತ ಖುಷಿ ಕೊಡ್ತಾ ನಿಮ್ಗೆ?
ಹಾಂ, ಖುಷಿ ಕೊಟ್ಟಿದೆ.
ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ಗೊತ್ತಿಲ್ಲ? 2000 ರೂಪಾಯಿ ಬರುತ್ತೆ. ಫ್ರೀ ಬಸ್ಸಲ್ಲಿ ಓಡಾಡಿದ್ದೀರಾ ನೀವು?
ಹಾಂ, ಓಡಾಡಿದ್ದೀನಿ.
ಓಡಾಡಿದ್ದೀರಾ? ಕಂಡಕ್ಟರ್ ಬೈತಾರಾ ಫ್ರೀ ಬಸ್ಸಲ್ಲಿ ಟಿಕೆಟ್ ಕೇಳಿದಾಗ?
ಇಲ್ಲ ಇಲ್ಲ, ಬೈಯಲ್ಲ.
ಬೈಯಲ್ಲ, ಖುಷಿಯಾಗಿ ಕರ್ಕೊಂಡು ಹೋಗ್ತಾರೆ.
ಹಾಂ.
ಈಗ ಜಗದೀಶ್ ಶೆಟ್ಟರ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಗೊತ್ತಾ ಅವ್ರ ಬಗ್ಗೆ ನಿಮಗೆ? ಬೆಳಗಾವಿಯಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ ಮೃಣಾಲ್ ಹೆಬ್ಬಾಳ್ಕರ್ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಗೊತ್ತಾ?
ಇಲ್ಲ, ಗೊತ್ತಿಲ್ಲ. ಇಲ್ಲ ಇಲ್ಲ, ಗೊತ್ತಿಲ್ಲ.
ಗೊತ್ತು ಮಾಡ್ಕೊಂಡು ವೋಟ್ ಮಾಡಿ. ಓಕೆ, ಎಷ್ಟನೇ ವೋಟ್ ನಿಮ್ದಿದು?
Second vote.
Second vote. ಒಳ್ಳೆ ವ್ಯಕ್ತಿ ವೋಟ್ ಮಾಡಿ. Thank you. ನಿಮ್ಮ ಹೆಸರು?
ನಿಶಾ.
ನಿಶಾ. ಏನು ಓದ್ತಾ ಇದ್ದೀರಾ ನಿಶಾ?
ಈಗ BCom ಮಾಡ್ತಾ ಇದ್ದೀನಿ.
BCom ಮಾಡ್ತಾ ಇದ್ದೀರಾ. All the best. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ, ಕಾಂಗ್ರೆಸ್ BJP sir?
Sir, ಆ ಥರ ಹೇಳೋದಕ್ಕೆ ಅಂತೂ ಬರೋದಿಲ್ಲ.
Okay
ಯಾಕಂದರೆ ನಾವೊಬ್ಬ ವ್ಯಾಪಾರಿಯಾಗಿ ಇಷ್ಟು ಓಪನ್ ಆಗಿ ಕಾಂಗ್ರೆಸ್ಸಿಗೆ ಮಾಡ್ತೀವೋ BJPಗೆ ಮಾಡ್ತೀವೋ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಈಗ ನಮ್ಮ ಮನಸ್ಸಲ್ಲಿ ಯಾರು ಬಂದರೆ ಕೆಲಸ ಮಾಡ್ತಾರೆ, ಈಗಿನವರೆಗೂ ಯಾರು ಕೆಲಸ ಮಾಡಿದ್ದಾರೆ ಅನ್ನೋದು ಎಲ್ಲ ನಮ್ಮ ಮನಸ್ಸಲ್ಲಿ ಇದೆ. ಯಾಕಂದರೆ ನಾವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮಾರ್ಕೆಟಲ್ಲಿ ವ್ಯಾಪಾರ ಮಾಡ್ಕೊತ ಇಲ್ಲಿ ಪ್ರತಿಯೊಂದು ಥರ ಪ್ರತಿಯೊಬ್ಬ ಮನುಷ್ಯನೂ ನಾವು ನೋಡ್ತಾ ಇರ್ತೀವಿ. ಯಾರು ಏನು ಮಾಡ್ತಾ ಇದ್ದಾರೆ, ಯಾರು ಯಾವ ಕೆಲಸ ಯಾರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಇದೆಲ್ಲ ನಮಗೆ ಚೆನ್ನಾಗಿ ಸ್ಟಡಿ ಮಾಡಿಬಿಟ್ಟಿದ್ದೀವಿ. ಮತ್ತು ನಾವಲ್ದ ನಾವು ಮತ್ತೆ 10 ಜನ ಕೇಳ್ತಾ ಇದ್ದೀವಿ, ಇಂಥವ್ರಿಗೆ ಮಾಡ್ರಿ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಅಂತಂದು. ಹಾಗಾಗಿ ನಮಗೆ ಯಾರು ಜನಗಳಿಗೆ, ನಮಗೆ ಅಂತಂದಲ್ಲ, ರೈತರಿಗಿರ್ಬೋದು ಅಥವಾ ಪ್ರತಿಯೊಬ್ಬ ಒಂದು ಬಡವರಿಗೆ, ಒಂದು ಕಾರ್ಮಿಕರಿಗೆ, ಯಾರಿಗೂ ಯಾರು ಒಳ್ಳೇದು ಮಾಡ್ತಾರೆ ಮತ್ತು ಯಾವ ಬೆಳಗಾವಿ ಸಿಟಿಯನ್ನು ಯಾರು ಅಭಿವೃದ್ಧಿ ಮಾಡ್ತಾರೆ ಅಂಥವ್ರಿಗೆ ನಾವು ಆರಿಸಿ ಮತ ಚಲಾಯಿಸ್ತೀವಿ sir.
sir, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಈ ಎರಡೂ ಸರ್ಕಾರಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಈಗ ಕಾಂಗ್ರೆಸ್ ಸರ್ಕಾರ ಅಂದರೆ ಏನಿದೆ ಸರ್, ಎಲ್ಲ ಈಗ ಗ್ಯಾರಂಟಿ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೆದಿದೆ. ಯಾವಾಗ ಇವರು ಗ್ಯಾರಂಟಿಗಳು ಯಾವಾಗ ಮತ್ತೆ ಇವರು ಗ್ಯಾರಂಟಿಗಳು ಬಂದ್ ಆಗ್ತಾವಲ್ಲ, ಆವಾಗ ಇವ್ರಿಗೂ ಸರ್ಕಾರದ್ದು ಗ್ಯಾರಂಟಿ ಇಲ್ಲ ಸರ್. ಮತ್ತು ಕೇಂದ್ರ ಸರ್ಕಾರಕ್ಕೆ ಹೋದರೆ ಇವಾಗಿನವರೆಗೂ ನಮ್ಮ ಮೋದಿಯವರು ಅವರು ಸರ್ಕಾರಕ್ಕೆ ಬಂದಾಗಿಂದ ಎಲ್ಲೇ ಆಗಲಿ ಒಂದು ರೋಡಿನ ವ್ಯವಸ್ಥೆ, ಪ್ರತಿಯೊಂದು ಮನೆಯಲ್ಲಿ ಶೌಚಾಲಯ ಇರ್ಬೋದು, ಒಂದು ನೀರಿನ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಪ್ರತಿಯೊಂದು ಚೆನ್ನಾಗಿ ಮಾಡಿದ್ದಾರೆ ಸರ್. ಕೇಂದ್ರ ಸರ್ಕಾರದ ಬಗ್ಗೆ ಅಂತೂ ನಾವು ಎರಡನೇ ಮಾತೇ ಇಲ್ಲ. ನಾವು ನಮ್ಮ ಖುಷಿಯಿಂದ ನಾವು ಕೇಳ್ಕೊತೀವಿ ಮತ್ತೊಮ್ಮೆ ಮೋದಿ ಅಂತಂದು.
ವ್ಯಾಪಾರ ಹೆಂಗಿದೆ?
ಐತ್ರಿ ವ್ಯಾಪಾರ ಐತಿ.
ವ್ಯಾಪಾರ ಆಯಿತು. ಈಗ ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿದ್ರೆ, ಕಾಂಗ್ರೆಸ್ ಬಿಜೆಪಿಯ?
ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್? 2000 ರೂಪಾಯಿ ಕೊಡ್ತಾರಂತನ?
ಹಾಗೇನಿಲ್ಲ ರೀ, ನಾವು ಬಡ್ಡಿಯಿಂದ ಕಾಂಗ್ರೆಸ್ಸನ್ನು.
ಹಾಂ, ಮುಂಚಿಂದನ ಕಾಂಗ್ರೆಸ್.
ಕಾಂಗ್ರೆಸ್ಸನ್ನು.
ಯಾಕೆ ಬಿಜೆಪಿ ಬೇಡ?
BJP ಬೇಡ ರೀ, ಕಾಂಗ್ರೆಸ್.
ಬೇಡ. ಮೋದಿ ಇಷ್ಟ ಇಲ್ಲ?
ಇಲ್ಲ ರೀ.
ಸಿದ್ದರಾಮಯ್ಯ ಇಷ್ಟ ಆದರು.
ಹಾಂ, ಇಷ್ಟ ಆಯ್ತು.
ಈಗ ಮೃಣಾಲ್ ಹೆಬ್ಬಾಳ್ಕರ್ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಗೊತ್ತಾ ನಿಮಗೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗ ಅವರು, ಗೊತ್ತಾ?
ಹೌದು ರೀ, ಗೊತ್ತು ರೀ.
ನೋಡಿದ್ದೀರಾ?
ಇಲ್ಲಿ ಈಗ ರಿಕ್ಷಾ ಹೋಯ್ತಲ್ಲ, ನೋಡಿದೇವೆ ರೀ.
ರಿಕ್ಷಾ ಹೋಯ್ತು. ಇಲ್ಲೆಲ್ಲ ಬಂದಿಲ್ವಾ ಅವರು?
ಹ್ಞೂ, ಇಲ್ಲ ರೀ.
ವೋಟ್ ಕೇಳಕ್ಕೆ ಬಂದಿಲ್ಲ?
ಇಲ್ಲ ರೀ.
ಬರ್ತಾರಾ ಇಲ್ಲಿಗೆ?
ಏನು ಗುರ್ತಿಲ್ಲ ರೀ ಸರ್.
ಅವ್ರನ್ನ ಗೆಲ್ಸಿದ್ರೆ ನಿಮ್ಗೆ ಒಳ್ಳೇದು ಮಾಡ್ತಾರಾ?
ನಾವು ನೋಡ್ರಿ, ಯಾವಾಗಲೂ ನಾವು ಹಾಕೋದು ಕಾಂಗ್ರೆಸ್ಸನ್ನು. ನಾವು ಬಡ್ಡಿಂದನ ಕಾಂಗ್ರೆಸ್ಸ, ಈಗೂ ಕಾಂಗ್ರೆಸ್ಸ. ಇಂದಿರಾ ಗಾಂಧಿದಿಂದ ನಾವು ಕಾಂಗ್ರೆಸ್. ನಮ್ದೇನು ಯಾವಾಗ ಓಟು ಬಂದಿತ್ತಲ್ಲ, ಅವತ್ತಿಂದಿಂದ ನಾವು ಕಾಂಗ್ರೆಸ್ಸನ್ನು ಹಾಕ್ತೀವಿ ರೀ.
ಹೌದಾ?
ಅವ್ರು ರೊಕ್ಕ ಕೊಡ್ಲಿ ಬೇಕ್ರೆ ಬಿಡಲಿ ರೀ.
ಹ್ಮ್ ಹ್ಮ್ ಆದ್ರೆ ಕಾಂಗ್ರೆಸ್.
ಏನಂದ್ರೆ ಮೊದ್ಲಿನ ಕಾಲ ಹೆಂಗಿತ್ತು ರೀ, ಚಲೋ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಈಗ BJP ಬಂದಾಗ ಇದು ಚೇಂಜ್ ಮಾಡಿದ್ರೆ ಬದಲಾವಣೆ ಮಾಡತ್ತಾರು, ಎಲ್ಲ ಹೊಸ ಹೊಸ ಕಾಯ್ದೆ ಮಾಡತ್ತಾರು.
ಹ್ಮ್ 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 ಹ್ಮ್
ಮತ್ತು ನಮ್ಮಂಥವ್ರಿಗೆ ಏನೋ ಗುರ್ತಾಗೋದು ರೀ ಇದು ಫೋನ್ಪೇ, ಗೂಗಲ್ ಪೇ ಇದೆಲ್ಲ ನಮಗೇನ ಗುರ್ತಾಗಂಗಿಲ್ಲ ರೀ ಸರ.
ಹ್ಮ್ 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 ಡಿಜಿಟಲ್ ಇಂಡಿಯಾ, ನಿಮ್ಮ ಅಕೌಂಟಿಗೆ ದುಡ್ಡು ಬರುತ್ತಲ್ಲ ಅದೆಲ್ಲ ಇದ್ರೆ?
ಇಲ್ಲ ರೀ, ಬರಲ್ಲ. ನಾ ಮಾಡಿಲ್ಲ ರೀ ಸರ್, ಮಾಡಿಲ್ಲ.
ಮಾಡಿಲ್ವಾ? Thank you madam ಮಾತಾಡೋದಕ್ಕೆ. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಸರ್?
ಸರ್, ಯಾರಿಗೆ ಮಾಡಿದ್ರೆ ಅಷ್ಟೇ, ಅವ್ರ ಮನೆಯವ್ರು ತುಂಬ್ಕೊಳ್ಳೋರು.
ನಿಮ್ಮ ಆಯ್ಕೆ ಸರ್? ಪ್ರಧಾನಿ ಮೋದಿ ಆಡಳಿತ ಖುಷಿ ಆಯ್ತಾ ನಿಮಗೆ?
ಮೋದಿ ಅವ್ರು ಬಂದರೆ ಕೆಲಸ ಮಾಡಿದ್ದಾರೆ ಆಗ್ತದೆ.
ಈಗ ಸಿದ್ದರಾಮಯ್ಯ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಏನು ಎಲ್ಲರಿಗೂ ಫ್ರೀ ಕೊಟ್ಟರೆ ಏನು ಸಿಗೋದೈತಿ? ಅದೇ ಎಜುಕೇಷನ್ ಡಿಪಾರ್ಟ್ಮೆಂಟ್ ನೋಡಬೇಕಲ್ಲ, ಬಡವರಿದ್ದ ಮಕ್ಕಳಿಗೆ ಏನಾರ ಎಜುಕೇಷನ್ ಇದೆ ಸರಿಯಾಗಿ?
ಫ್ರೀ ಕೊಟ್ರೆ. ಹ್ಮ್ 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 ಅದ್ರ ಬಗ್ಗೆ ಯಾರು ವಿಚಾರ ಮಾಡ್ತಿಲ್ಲ.
ಯಾರಿಗೂ ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ವಿಚಾರ ಮಾಡಲಿ. ಯಾರೂ ವಿಚಾರ ಮಾಡ್ತಿಲ್ಲ.
ಹ್ಮ್
ಬಡವ್ರ ಮಕ್ಕಳಿಗೆ ಚಲೋ ಹೈಯರ್ ಎಜುಕೇಷನ್ ಬೇಕು.
ಹ್ಮ್ ಹ್ಮ್
ಅದಕ್ಕೆ ಸಿಕ್ಕಾಪಟ್ಟೆ ಡೊನೇಷನ್ ಇದೆ ಪ್ರೈವೇಟ್ ಸ್ಕೂಲಲ್ಲಿ.
ಹ್ಮ್ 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 ಹ್ಮ್
ಅದ್ರದ್ದು ಯಾರು ವಿಚಾರ ಮಾಡ್ತಾರಾ? ಗೌರ್ಮೆಂಟಲ್ಲಿ ಸೀಟ್ ಸಿಗಲ್ಲ, ಅದನ್ನ ಯಾರು ನೋಡ್ತಾರೆ?
ಅದೇ ನಿಮ್ಮ ಆಯ್ಕೆ ಸರ್ ಈ ಬಾರಿ?
ಮೋದಿನೇ ಬರಲಿ, ಯಾಕಂದ್ರೆ ಅವ್ನು ಕೆಲಸ ಮಾಡಿದ್ದಾರೆ, ಅವರು
ಮೋದಿನೇ ಬರಲಿ, ಕೆಲಸ ಮಾಡಿದ್ದಾರೆ.
ಕೆಲಸ ಮಾಡಿದ್ದಾರೆ, ಇಲ್ಲಂತಿಲ್ಲ.
ನಮ್ದು ಓಟ್ ಕಾಂಗ್ರೆಸ್ಸಿಗೆ ಸರ್.
ಯಾಕೆ ಸರ್ ಕಾಂಗ್ರೆಸ್?
ಕಾಂಗ್ರೆಸ್ಗೆ ಯಾಕಂದ್ರೆ ಸರ್, ಕಾಂಗ್ರೆಸ್ ಸುಳ್ಳು ಹೇಳಂಗಿಲ್ಲ ರೀ ಫಸ್ಟ್. ಮತ್ತು ಏನು ಮಾಡಿದ್ದೈತಿ 70 ವರ್ಷನಾಗ ಕಾಂಗ್ರೆಸನ ಮಾಡಿದ್ದೈತಿ ಎಲ್ಲ.
ಸರ್, ಈ BJP ಅವ್ರು ಸುಳ್ಳು ಹೇಳ್ತಾರ?
ಈಗ ಅದ್ರ ಬಗ್ಗೆ ಹೇಳೋದು ಕಠಿಣ ಐತಿ ಸರ್.
ಹ್ಮ್ ಹ್ಮ್ ಹ್ಮ್
ಅದು 10 ಸಾಲ ಒಳಗೆ ವರ್ಷ ಒಳಗೆ ನಾವು ನೋಡಿದೀವಿ ರೀ, ಏನೇನು ಹೇಳಿದ್ದು, ಏನೇನು ಮಾಡಿದ್ದು, ಏನೇನು ಮಾಡಿರ ಎಲ್ಲ ನಮ್ಮ ಕಣ್ಣು ಮುಂದೆ ಐತ್ರಿ.
ಹ್ಮ್ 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 ಹ್ಮ್
ಆ ಸಲುವಾಗಿ ಈ ವರ್ಷ ನಮ್ಮದು ಓಟ್ ಕಾಂಗ್ರೆಸ್ಗೆ ಸರ್.
ಕಾಂಗ್ರೆಸ್ಗೆ.
ಎಸ್.
ಸಿದ್ದರಾಮಯ್ಯನವರ ಆಡಳಿತ ಖುಷಿ ಕೊಡ್ತಾ ನಿಮ್ಗೆ?
Sorry sir.
Siddaramaiah ರಾಜ್ಯದ ಮುಖ್ಯಮಂತ್ರಿ, ಕಾಂಗ್ರೆಸ್ ಸರ್ಕಾರ ಇಷ್ಟ ಆಯ್ತಾ ಕೇಳಿದೆ.
ಹಾಂ ಸರ್, ಇಷ್ಟ ಇದೆ.
ಇಷ್ಟ ಆಯ್ತು.
ಅವ್ರದ್ದು ಎಲ್ಲ ಏನೋ ಅವ್ರದ್ದು ಇದೈತಲ್ಲ ಸರ್, ಅದು ಕಷ್ಟ ಪಬ್ಲಿಕ್ಕಿಗೆ ಭಾಳ ಉಪಯೋಗವಾದ ಸ್ಕೀಮ್ ಐತ್ರಿ ಅದು ಸರ್.
ಹ್ಮ್ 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 ಏನು ಓದ್ತಾ ಇದ್ದೀರಾ madam?
BSc anaesthesia.
BSc first ಇಯರಾ?
ಹಾಂ,
ಫಸ್ಟ್ ಓಟ ಮೇಡಮ್ ನಿಮ್ದಿದು, ಸೆಕೆಂಡ್ ಓಟಾ?
First vote.
First vote. Congratulation, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ. ಮೇಡಮ್, ನಿಮ್ಮ ಆಯ್ಕೆ ಯಾರು, BJPನ ಕಾಂಗ್ರೆಸ್ಸಾ? ಪರ್ಸ್ನಲ್ಲಾ? Personal. Okay, it's okay. ನಿಮಗೆ ಮೋದಿ ಅವರ ಆಡಳಿತ ಇಷ್ಟ ಆಯ್ತಾ?
ಹ್ಞೂ,
ಇಷ್ಟ ಆಯ್ತು. ಸಿದ್ದರಾಮಯ್ಯನವರ ಆಡಳಿತ ರಾಜ್ಯದಲ್ಲಿ ಫ್ರೀ ಬಸ್ ಎಲ್ಲ ಓಡಾಡ್ತಿದೆ, ಮನೆಗೆ 2000 ರೂಪಾಯಿ ಬರುತ್ತೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಚೆನ್ನಾಗಿದೆ,
ಚೆನ್ನಾಗಿದೆ. ನಿಮಗೆ ಸ್ಟೂಡೆಂಟ್ಸ್ಗಳಿಗೆ ಏನು ಹೆಲ್ಪ್ ಮಾಡಬೇಕು ಸರ್ಕಾರದಿಂದ?
ಚೆನ್ನಾಗಿದೆ ಎಲ್ಲ.
ಎಲ್ಲ ಚೆನ್ನಾಗಿದೆ. ಸ್ಕಾಲರ್ಶಿಪ್ ಏನಾದರೂ ಬೇಕಾ?
ಹಾಂ, ಇದೇ ಸ್ಕಾಲರ್ಶಿಪ್.
ಇದೆಯಾ ಸ್ಕಾಲರ್ಶಿಪ್? ಯಾರಿಗೆ ವೋಟ್ ಮಾಡಬೇಕು ಅಂತಿದ್ದೀರಾ ಮೇಡಮ್?
ಪ್ರಜ್ಞಾವಂತ ವ್ಯಕ್ತಿಗಳಿಗೆ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಪ್ರಜ್ಞಾವಂತ ವ್ಯಕ್ತಿಗಳಿಗೆ.
ಹೌದು.
ಮೇಡಮ್, ಈಗ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಇಷ್ಟ ಆಯ್ತಾ?
ನನಗಿಷ್ಟ ಆಗಿಲ್ಲ.
ಇಷ್ಟ ಆಗಿಲ್ಲ.
ಆಗಿಲ್ಲ.
ಯಾಕೆ? 2000 ರೂಪಾಯಿ ಬರುತ್ತೆ, ಫ್ರೀ ಬಸ್ ಇದೆ.
ಬೇಡ, ಫ್ರೀ ಬಸ್ಸಿಂದ ನಮ್ಮ ಕಾಲೇಜ್ ಹೋಗಕ್ಕೆ ಭಾಳ ಪ್ರಾಬ್ಲಮ್ ಆಗ್ತಾ ಇದ್ದಾರೆ. ನಮ್ಗೆ ಗ್ಯಾರಂಟಿ ಬೇಡ.
ಬೇಡ. ಮೋದಿ ಅವರ ಆಡಳಿತ ಖುಷಿ ಕೊಡ್ತಾರೆ.
ಜೈ ಮೋದಿಜಿ.
ಜೈ ಮೋದಿಜಿ.
ಹೌದು.
ಮೇಡಮ್, ಈಗ ನೀವು ಓದ್ತಾ ಇದ್ದೀರಾ?
ಹೌದು.
ಏನು ಓದ್ತಾ ಇದ್ದೀರಾ?
B.Ed.
B.Ed ಮಾಡ್ತಾ ಇದ್ದೀರಾ. ವಿದ್ಯಾರ್ಥಿಗಳಿಗೆ ಯಾವುದೇ ಸರ್ಕಾರ ಆಗಲಿ ಏನು ಹೆಲ್ಪ್ ಮಾಡಬೇಕು?
ಏನು ಎಜುಕೇಶನ್ ಸಂಬಂಧಪಟ್ಟಂಗೆ ಅವರಿಗೆ ಸಹಕಾರ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ನನ್ನ ಅನಿಸಿಕೆ. ಏನು ಓದೋದ್ರಲ್ಲಾಗಲಿ ಅಥವಾ ಅವ್ರಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಸಹಾಯ ಮಾಡಿದ್ರೆ ಓದೋದ್ರಲ್ಲಿ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ.
ಚೆನ್ನಾಗಿರುತ್ತೆ.
ಹೌದು.
ಈಗ ಇಲ್ಲಿ ಬೆಳಗಾವಿ ಇಬ್ರು ಅಭ್ಯರ್ಥಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ? ಕಾಂಗ್ರೆಸ್ ಬಿಜೆಪಿಯಿಂದ ಜಗದೀಶ್ ಶೆಟ್ಟರ್ ಹಾಗೇನೆ ಮೃಣಾಲ್ ಹೆಬ್ಬಾಳ್ಕರ್.
ನನ್ನ ಪ್ರಕಾರ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ನನ್ನ ಓಟು ಅನಿಸುತ್ತೆ.
ಹ್ಮ್ ಹ್ಮ್
ಅವರು ಒಳ್ಳೆ ಕೆಲಸಗಳನ್ನ ಮಾಡ್ಬೋದು ಆರಿಸಿ ಬಂದರೆ, ನನ್ನ ಪ್ರಕಾರ
ಹ್ಮ್ ಹ್ಮ್ ನಿಮ್ಮ ಪ್ರಕಾರ ಒಳ್ಳೆ ಕೆಲಸ ಮಾಡ್ಬೋದು.
ಮಾಡ್ಬೋದು.
ನಿಮ್ಮ ಆಯ್ಕೆ ಯಾರಾಗಿರ್ತಾರ ಮೇಡಮ್? ಒಂದ್ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅವರ ಆಡಳಿತ ನಿಮ್ಗೆ ಖುಷಿ ಕೊಡ್ತಾ?
ಹಾಂ, ಹೌದ್ರಿ.
ಖುಷಿ ಕೊಟ್ಟಿದೆ.
ಹಾಂ ರೀ.
ಗ್ಯಾರಂಟಿ ಯೋಜನೆಗಳು
ಹಾಂ ರೀ, ಹೌದ್ರಿ. ಬಿಜೆಪಿನ, ನರೇಂದ್ರ ಮೋದಿನ ಸಪೋರ್ಟ್ ಮಾಡ್ತೀನಿ.
ಈಗ ನರೇಂದ್ರ ಮೋದಿ.
ಹಾಂ ರೀ.
ಈ ಕಾಂಗ್ರೆಸ್ ಇದೆ ರಾಜ್ಯದಲ್ಲಿ, ಏನ್ ಹೇಳ್ತೀರಾ? ಈ ಫ್ರೀ ಬಸ್ಸು 2000 ರೂಪಾಯಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
I don't think so कि ये रहेगा करके. हाँ, मुझे कन्नड़ा परफेक्ट नहीं आता.
ಹ್ಮ್ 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 ಓಕೆ, ಬಂದಷ್ಟು ಹೇಳಿ, ಪರವಾಗಿಲ್ಲ.
I don't. ಅಂದರೆ ನಂಗೆ ಇದು ಫ್ರೀ ಬಸ್ ಎಲ್ಲ ಮಾಡಿದಾರದ ಇರತ್ತಂದು ನಂಗೆ ನಂಬಿಕೆ ಇಲ್ರಿ.
ನಂಬಿಕೆ ಇಲ್ಲ.
ಇಲ್ರಿ.
ಈಗ
ಅದರಿಂದ ಬೆಟರ್ ಬಿಜೆಪಿನ. ಆ್ಯಕ್ಚುಲಿ ನಮ್ಮ ಪಪ್ಪಾನೇ ಪಾಲಿಟಿಕ್ಸ್ನಾಗ ಇದ್ದಾರ, ಸೊ ನಾ ಬಿಜೆಪಿನ ಸಪೋರ್ಟ್ ಮಾಡಿ.
ಬಿಜೆಪಿ. ನೀವು ಇಲ್ಲಿ ಬೆಳಗಾವಿ ಲೋಕಲ್ ಮೇಡಮ್ ನೀವು?
ಇಲ್ಲ, I am from Joida taluka.
Okay okay okay.
Obviously Modi ಅವರಿಗೆ.
Obviously Modi. ಯಾಕೆ ಮೋದಿ, ಯಾಕೆ ಕಾಂಗ್ರೆಸ್ ಬೇಡ?
ಮೋದಿ ಅವರಿಗೆ. ದೇಶದ ಅಭಿವೃದ್ಧಿಯಲ್ಲಿ ಅವರದೊಂದು ಛಾಪನೆ ಮೂಡಿಸಿದಾರಲ್ಲ, ಅದರಿಂದ ನಾವು ಮೋದಿ ಅವರಿಗೆ ಮಾಡೋದು.
ಮೋದಿ. ಈಗ ಕಾಂಗ್ರೆಸ್ನವ್ರು 2000 ರೂಪಾಯಿ ಕೊಟ್ಟರು, ಬಸ್ ಬಿಟ್ರು, ಫ್ರೀ ಬಸ್ಸು, ಏನ್ ಹೇಳ್ತೀರಾ ಮೇಡಮ್ ಇದ್ರ ಬಗ್ಗೆ?
ಅದರಿಂದ ಯಾವುದೇ ಉಪಯೋಗ ಇಲ್ಲ ಸರ್.
ಹ್ಮ್ ಹ್ಮ್
ಅದರಿಂದ ಅನಾನುಕೂಲನೇ ಜಾಸ್ತಿ ಆಗ್ತಿದೆ ಹೊರತು ಯಾವುದೇ ರೀತಿಯಿಂದ ಉಪಯೋಗ ಅಂತೂ ಆಗ್ತಿಲ್ಲ.
ಹ್ಮ್ ಮೇಡಮ್, ನೀವು ಈಗ ಫ್ರೀ ಬಸ್ಸಲ್ಲಿ ಟ್ರಾವೆಲ್ ಮಾಡುವಾಗ
ನಾನು ಯಾವತ್ತೂ ಮಾಡಲ್ಲ ಸರ್.
ಮಾಡಲ್ಲ,
ಇವತ್ತಾದರೂ ಚಾರ್ಜ್ ಕೊಟ್ಟೇ ಬಂದಿರೋದು ನನ್ನ ಬಸ್ಸಲ್ಲಿ.
ಕೊಟ್ಟು ಬಂದಿದ್ದೀರಾ. ಕಂಡಕ್ಟ್ರು ಬೇರೆಯವ್ರ ಜೊತೆ ಟಿಕೆಟ್ಗಾಗಿ ಜಗಳ ಮಾಡಿದ್ದು ಏನಾದರೂ ನೋಡಿದ್ದೀರಾ ಫ್ರೀ ಬಸ್ಸಲ್ಲಿ?
ಇಲ್ಲ ಸರ್, ಇಲ್ಲ.
ನೋಡಿಲ್ಲ.
ಆದರೆ ಹೆಣ್ಮಕ್ಳನ್ನ ತುಂಬ ಅಗೌರವಿಸ್ತಾರೆ, ಗೌರವ ಕೊಡಲ್ಲ.
ಹಾ, ಗೌರವ ಕೊಡೋದಿಲ್ಲ. Okay okay.
ಇವರೇನೋ ಯಾವ ಯಾವ ಊರಂತ ಕೇಳಿದ್ರು, ಅನಕ್ಷರಸ್ಥರು ಕೇಳಿದ ತಕ್ಷಣ ಅವ್ರಿಗೆ ಸರಿಯಾಗಿ ಮರ್ಯಾದೆ ಕೊಡಲ್ಲ.
ಹ್ಮ್ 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 ಹ್ಮ್
ಇದೇ ಅಮ್ಮ ಹೋಗಿ ಕೂತ್ಕೋ, ಆ ಥರ ಎಲ್ಲ ಹೀಯಾಳಿಸ್ತಾರೆ.
ಹ್ಮ್ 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 ಹ್ಮ್
ಅದನ್ನ ನೋಡೋಕ್ಕಾಗಲ್ಲ. ಯಾವ ಹೆಣ್ಮಕ್ಳು ಹೋಗಿ ನಮ್ಗೆ ಫ್ರೀ ಬಸ್ ಕೊಡಿ ಅಂತ ಕೇಳಿರಲಿಲ್ಲ.
ಹ್ಮ್ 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 ಹ್ಮ್
ಅದು ಗೌರ್ಮೆಂಟ್ ನಿರ್ಧಾರ, ಆದರೆ ಅದು ಸರಿಯಾಗಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಹಿಂಸೆ ಅನ್ಸುತ್ತೆ.
ಎಸ್
ಈಗ ಮೋದಿ ಅವರ ಆಡಳಿತ ಖುಷಿ ಕೊಡ್ತಾರೆ ನಿಮ್ಗೆ?
ಎಸ್, ಖುಷಿ ಕೊಟ್ಟಿದೆ.
ಈಗ ಜಗದೀಶ್ ಶೆಟ್ಟರ್ ಸ್ಪರ್ಧೆ ಮಾಡ್ತಾ ಇದ್ದಾರೆ, ನಿಮ್ಮ ಅಭಿಪ್ರಾಯ ಅವ್ರ ಬಗ್ಗೆ ಗೊತ್ತಾ ಮೇಡಮ್?
ಯಾರ ಬಗ್ಗೆನೂ ಮಾತಾಡೋಕೆ ಇಷ್ಟಪಡಲ್ಲ.
ಮಾತಾಡಕ್ಕೆ ಇಷ್ಟಪಡಲ್ಲ.
ಆದರೆ ನಾವು ಮೋದಿಯವ್ರಿಗೆ ಸಪೋರ್ಟ್ ಮಾಡೋದು.
ಮೋದಿ ಅವರಿಗೆ ಸಪೋರ್ಟ್ ಮಾಡೋದು.
ದೇಶದ ಅಭಿವೃದ್ಧಿಯಲ್ಲಿ ನಾವು ನಮ್ಮದು ಒಂದು ಪಾಲು.
ಓಕೆ, ನೀವು working woman madam?
Yes, working woman.
ವೀಕ್ಷಕರ, ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ನಿಮ್ಮ Zee Kannada news ground report ನಡೆಸುವಂತ ಕೆಲಸವನ್ನ ಮಾಡ್ತು.
ಈ ಸಂದರ್ಭದಲ್ಲಿ ಮತದಾರರನ್ನ ಮಾತನಾಡಿಸಿದಾಗ ಭಿನ್ನ ವಿಭಿನ್ನ ಅಭಿಪ್ರಾಯಗಳು ವ್ಯಕ್ತವಾಗಿದೆ. ಒಂದು ಕಡೆಯಲ್ಲಿ ಮೋದಿ ಅಲೆ ಈ ಬಾರಿ ಬೆಳಗಾವಿಯಲ್ಲಿ ವರ್ಕೌಟ್ ಆಗತ್ತೆ ಅಂತೇಳಿ ಒಂದಷ್ಟು ಮತದಾರರು ಹೇಳಿದ್ರೆ, ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಕೂಡ ಕೈ ಹಿಡಿಬಹುದು ಎನ್ನುವಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಪ್ರಮುಖವಾಗಿ ನಾವು ಗಮನಿಸ್ತಾ ಹೋಗ್ಬೇಕು ವೀಕ್ಷಕರೇ, ಇಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಬೆಳಗಾವಿಯಿಂದ ಈ ಬಾರಿ ಲೋಕಸಭೆ ಅಖಾಡದಲ್ಲಿ ಬಿಜೆಪಿ ಪಕ್ಷದಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರು ಅಖಾಡದಲ್ಲಿ ಇದ್ದಾರೆ. ಜಗದೀಶ್ ಶೆಟ್ಟರ್ ಅವರಿಗೆ ಇದು ಸಿಂಪಲ್ ಟಾಸ್ಕ್ ಏನು ಅಲ್ಲ. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ಆಡಳಿತದಲ್ಲಿರೋದು ಕಾಂಗ್ರೆಸ್ ಸರ್ಕಾರ, ಪ್ರಭಾವಿ ಸಚಿವೆ ಆಗಿರುವಂತ ಬೆಳಗಾವಿ ಭಾಗದವರೇ ಆಗಿರುವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಾಕಷ್ಟು ತಂತ್ರ ಪ್ರತಿತಂತ್ರವನ್ನ ಹೆಣಿಬಹುದು. ಆದ್ರೆ ಅನುಭವಿ ರಾಜಕಾರಣಿ ಆಗಿರುವಂತ ಜಗದೀಶ್ ಶೆಟ್ಟರ್ ಅವರ ವಿರುದ್ಧ ಆ ತಂತ್ರ ಪ್ರತಿತಂತ್ರಗಳು ವರ್ಕೌಟ್ ಆಗುತ್ತಾ ಎನ್ನುವಂತ ಪ್ರಶ್ನೆ. ಹಾಗೇನೆ ಮತದಾರರು ಕೂಡ ಹೇಳ್ತಾ ಇರುವಂತದ್ದು ಅಷ್ಟೇ, ಈ ಬಾರಿ ಟಫ್ ಫೈಟ್ ಏರ್ಪಡುವಂತ ಎಲ್ಲಾ ಚಾನ್ಸಸ್ಗಳು ಕೂಡ ಖಂಡಿತವಾಗಿ ಇವೆ ಅಂತೇಳಿ ಕಾದ್ ನೋಡ್ಬೇಕಾಗತ್ತೆ. ಮತದಾರ ಪ್ರಭುಗಳು ಯಾವ ಪಕ್ಷದ ಪರವಾಗಿ ತಮ್ಮ ಒಲವನ್ನ ವ್ಯಕ್ತಪಡಿಸ್ತಾರೆ, ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಯಾರು ಗೆದ್ದು ಬೀಗ್ತಾರೆ, ಯಾರು ಈ ಬಾರಿ ದೆಹಲಿಯನ್ನ ಪ್ರವೇಶ ಮಾಡ್ತಾರೆ ಎನ್ನುವಂಥದ್ದಾಗಿ. ಹಾಗೇನೆ ಈ ಬಾರಿ ಮತ್ತೊಮ್ಮೆ ಮೋದಿ ಅಲೆಯು ಕೂಡ ಇಲ್ಲಿ ವರ್ಕೌಟ್ ಆಗುತ್ತಾ? ಉಪಚುನಾವಣೆಯಲ್ಲಿ ವರ್ಕೌಟ್ ಆಗಿತ್ತು, 2019ರ ಲೋಕಸಭೆ ಚುನಾವಣೆಯಲ್ಲಿ ವರ್ಕೌಟ್ ಆಗಿತ್ತು. ಕಾದ್ ನೋಡ್ಬೇಕಾಗತ್ತೆ ಮುಂದಿನ ದಿನಮಾನಗಳಲ್ಲಿ ಮತದಾರರು ಯಾವ ಪಕ್ಷದ ಪರವಾಗಿ ಒಲವನ್ನ ವ್ಯಕ್ತಪಡಿಸ್ತಾರೆ ಅಂತ ಹೇಳಿ. ಕ್ಯಾಂಪ್ ಪರ್ಸನ್ ದೀಪಕ್ ಜೊತೆ ಸಂಪತ್ ವಂಡಾರು, ಹಾಗೇನೆ ಬಾಳಪ್ಪ, Zee Kannada News, ಬೆಳಗಾವಿ.